ಜಸ್ತ್ವ ಸಂಧಿ. ಪೂರ್ವಪದದ ಕೊನೆಯಲ್ಲಿರುವ ಕಚಟತಪಗಳಿಗೆ ಸಂಧಿ ಪದದಲ್ಲಿ ಗಜಡದಬಗಳು ಆದೇಶವಾಗಿ ಬರುವುದು. ಉದಾಹರಣೆಗೆ ವಾಕ್ ಪ್ಲಸ್ ದೇವಿ ವಾಗ್ದೇವಿ, ಷಟ್ ಪ್ಲಸ್ ಆಸನ ಷಡಾಸನ, ಸತ್ ಪ್ಲಸ್ ಆನಂದ ಸದಾನಂದ, ಚಿತ್ ಪ್ಲಸ್ ಆನಂದ ಚಿದಾನಂದ, ಸತ್ ಪ್ಲಸ್ ಉದ್ದೇಶ ಸದುದ್ದೇಶ, ಅಚ್ ಪ್ಲಸ್ ಅಂತ ಅಜಂತ, ತತ್ ಪ್ಲಸ್ ಭವ ತದ್ಭವ, ವಾಕ್ ಪ್ಲಸ್ ಈಶ ವಾಗೀಶ, ದಿಕ್ ಪ್ಲಸ್ ಅಂತ ದಿಗಂತ, ಸತ್ ಪ್ಲಸ್ ಗುಣ ಸದ್ಗುಣ, ಷಟ್ ಪ್ಲಸ್ ಆನನ ಷಡಾನನ, ಅಪ್ ಪ್ಲಸ್ the ಅಬ್ಧಿ, ವಿರಾಟ್ ಪ್ಲಸ್ ರೂಪ ವಿರಾಡ್ ರೂಪ, ಅಪ್ ಪ್ಲಸ್ ಜ ಅಬ್ಜ, ಸತ್ ಪ್ಲಸ್ ಭಾವನೆ ಸದ್ಭಾವನೆ, ಬೃಹತ್ ಪ್ಲಸ್ ಆಕಾರ ಬೃಹದಾಕಾರ, ವಾಕ್ ಪ್ಲಸ್ ದಾನ ವಾಗ್ದಾನ, ದಿಕ್ ಪ್ಲಸ್ ದರ್ಶನ ದಿಗ್ದರ್ಶನ, ಅಚ್ ಪ್ಲಸ್ ಆದಿ ಅಜಾದಿ, ಷಟ್ ಪ್ಲಸ್ ಅಂಗ ಷಡಂಗ.